ದೇವರು ಭಾವಾತೀತ ಕಾಲಾತೀತ ಪರಂಜ್ಯೋತಿ ಸ್ವರೂಪನೀತ, ಅರಿತು ನಡೆಯಲು ಅರಿವ ಕೊಟ್ಟಾತ, ಸಕಲ ಜೀವರಾಶಿಗೆ ಅನ್ನದಾತ. ಒಂದು ಕ್ಷಣ ಧ್ಯಾನಿಸಿದರೆ ನಿಜಾತ್ಮ ಶಿವನು ಶಾಂತಿಯ ನೀಡುವಾತ ಸದಾ ಸಂಪ್ರೀತ ಸಂಪ್ರೀತ ಸಂಪ್ರೀತ. ಯಾವಾಗಲೂ ದೇವರು ಭಾವನೆಗಳಿಗೆ ಅತೀತನಾದಂಥವನು, ಕಾಲಕ್ಕೂ ಅತೀತನಾದಂಥವನು. ಅವನೇ ಪರಂಜ್ಯೋತಿ ಸ್ವರೂಪನಾಗಿದ್ದಾನೆ, ಬೆಳಕಿನ ಸ್ವರೂಪನಾಗಿದ್ದಾನೆ, ಬಯಲು ರೂಪಿಯಾಗಿದ್ದಾನೆ. ನಮಗೆ ಈ ಒಂದು ಮಾನವ ಶರೀರವನ್ನು ಕೊಡುವುದಲ್ಲದೆ ಹೇಗೆ ಇಲ್ಲಿ ನಡ್ಕೊಳ್ಬೇಕನ್ನುವಂಥ ಒಂದು ಅರಿವನ್ನು ಕೂಡ ನಮ್ಮೊಳಗಿಟ್ಟು ಕಳಿಸಿದ್ದಾನೆ. ಇನ್ನು ಎಲ್ಲ ಜೀವರಾಶಿಯನ್ನು ಇಲ್ಲಿ ಹುಟ್ಟಿಸಿದಾನಲ್ಲ, ಅವುಗಳಿಗೆ ಆಹಾರವನ್ನು ಮೊದಲೇ ತಯಾರು ಮಾಡಿಟ್ಟು ಅವು ಉಪವಾಸವಿರದಂತೆ ಎಲ್ಲ ಸೌಖ್ಯವನ್ನು ಕೊಟ್ಟು ಕಳಿಸಿದ್ದಾನೆ. ಅವನು ಅನ್ನದಾತನಾಗಿದ್ದಾನೆ. ಅವನನ್ನು ಒಂದು ಕ್ಷಣ ಧ್ಯಾನಿಸಿದರೆ ಸಾಕು, ಆ ನಿಜಾತ್ಮ ಶಿವನು ಸದಾ ನಮಗೆ ಶಾಂತಿಯನ್ನು ನೀಡ್ತಾನೆ, ಸದಾ ಸಂಪ್ರೀತನಾಗಿರ್ತಾನೆ ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೀನಿ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.